ಫಸ್ಟ್ ಟೈಮ್ ಒಂದು ಟೈಟ್ ಸಿನಿಮಾ ಪ್ಯಾರ್ ಅಂತ ಇಟ್ಬಿಟ್ಟು ಮಿಸ್ಟರ್ ಸುಪ್ರೀತ್ ಇದಾರಲ್ಲ ಒಂದು ಹುಡುಗಿನ ತಪ್ಕೊಳ್ಳೋದು ಹೇಗೆ ಅಂತಲೇ ಹೇಳ್ಕೊಟ್ಟಿದ್ದೆ ಅವರೇ ನನಗೆ ಹಿಂಗೆ ಲುಕ್ ಕೊಡಿ ಅಂತ ಹೇಳಿದ್ದೀವ್ರಿ ಹಿಂಗೆ ಲುಕ್ ಕೊಡಿ ಅಂತ ಹೇಳ್ಕೊಟ್ಟವ್ರು ಇವ್ರೆ ಇಷ್ಟು ವರ್ಷಕ್ಕೆ ನಲವತ್ತು ವರ್ಷ ಸರ್ವೀಸಲ್ಲಿ ಒಂದು ಹುಡುಗಿನ ಹೇಗೆ ತಪ್ಪೋಬೇಕು ಅಂತ ಹೇಳ್ಕೊಟ್ಟು ಡೈರೆಕ್ಟರ್ ನನಗೆ ಇವರೇ ಸರ್ ನೀವು ಹಿಂಗೆ ತಪ್ಕೋಬೇಕು ನೀವು ಹಿಂಗೆ ಇಲ್ಲೇ ನೋಡಬೇಕು ಸರ್ ಇಲ್ಲಿ ನೋಡಿ ಇಲ್ಲಿ ನೋಡಿ ಅರ್ಥ ಆಯ್ತಾ ನಿಮಗೆ ಕರೆಕ್ಟ್ ಸುಪ್ರೀತ್ ಅಲ್ಲ ಗೊತ್ತಿಲ್ಲಪ್ಪ ನಾನು ಇವತ್ತಿನ ಹುಡುಗ ಪ್ರೀತಿ ಮಾಡೋ ಸ್ಟೈಲ್ ಬೇರೆ ಇರ್ಬೋದೇನಲ್ವಾ ಗೊತ್ತಿಲ್ಲ ನನಗೆ ಆ ಆ ಪ್ರೀತಿ ಬರೋದಿಲ್ವಲ್ಲ ಅದೇ ಇವಾಗ ಅವರೇ ನೋಡೋಣ ಇವರು ಏನು ಹೇಳ್ತಾರೆ ಅನ್ನೋದು ನೋಡಿ ಅಡ್ರೆಸ್ ಕೂಡ ಅವರೇ ಡಿಸೈಡ್ ಮಾಡಿದೆ ನಾನು ಡಿಸೈಡ್ ಮಾಡಿದ್ದು ಏನಿಲ್ಲ ಅದರಲ್ಲಿ ಇವ್ರು ಡಿಸೈಡ್ ಮಾಡಿರೋದು ಸರಿ ವೈಟ್ ಆಗಬೇಕು ವೈಟ್ ಮೇಲೆ ವೈಟ್ ಶಾಲೆ ಬೇಕು ಅಂತ ಹೇಳಿ ಹಿಂಗೆ ಮಾಡಬೇಕಲ್ಲ ಓಕೆ ಡಸನ್ ಮ್ಯಾಟರ್ ಅಲ್ಲ ಎಸ್ ಲಾಂಗ್ ಎಸ್ ಅವ್ರಿಗೆ ಏನು ಬೇಕು ಅದು ಅವ್ರಿಗೋಸ್ಕರ ಬಂದಿರೋ ಸಿನಿಮಾ ಇದು ಪ್ಯಾರು ಪ್ಯಾರ್ ಅಂತ ಹೇಳ್ತಾರೆ ಹೊರತು ಎಲ್ಲರಿಗೂ ರವಿಚಂದ್ರನ್ ರವಿಚಂದ್ರನ್ ರವಿಚಂದ್ರ ಅಂತ ಹೇಳ್ತಾನೇ ಇದೀರಾ ರವಿಚಂದ್ರನಿಗೆ ಸಿನಿಮಾದಲ್ಲಿ ಯಾರು ಪ್ಯಾರ್ ಮಾಡೋರೇ ಇಲ್ಲ ಮಗಳನ್ನ ಒಂದು ಕೊಟ್ಟಿದ್ದಾರೆ ಮಗಳ ಜೊತೆ ಒಂದು ಇದೆ ಅಲ್ಲಣನಮ್ಮ ಹಾ ಬೇರೆ ಇಲ್ಲ ಆ ಪ್ಯಾರನ್ನ ಸಾಯಿಸಿಬಿಟ್ಟಿದ್ದಾರೆ ಮುಂಚೆನೆ ಕರೆ ಇದಾರಾ ಪ್ಯಾರು ಇದಾರ ಯಾರು ಹೇಳಲಿಲ್ಲ ಇಲ್ಲ ಸ್ಟೇಜ್ ಸ್ಟೇಟ ಓ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಆಪ್ ಯಾರು ಬರುತ್ತೆ ಸರ್ಪ್ರೈಸ್ ಹಾಂ ಅಲ್ಲ ಈ ಪ್ಯಾರ್ಗೆ ಆಡೂ ಇಲ್ಲ ಸಿನಿಮಾದಲ್ಲಿ ನೀವು ರವಿಚಂದ್ರನ್ಗೆ ಹಾಡು ಪಣಿ ಹಾಡು ಮಾಡಿದ್ದೀನಪ್ಪ ನನಗೆ ಏ ತಗೊಂಡಿರೋದು ಐ ದಿವಸ ಡೇಟ್ ಇದು ಎಲ್ಲ ಇದೆ ಎಲ್ಲ ಇದೆ ಇದ್ದೀರಲ್ಲ ನೀವು ಏನಿದೆ ಮುಗಿಸ್ಬೋದ ಇದೆಲ್ಲ ಗೊತ್ತಿದ್ದೀರಿ ಮೇಡಮ್ ನೀವು ಹೇಳಿಲ್ಲ ಹಾಡಿದೆ ಅಂತ ಹೇಳಿದ್ರೆ ನನಗೆ ನೀವು ಮಗಳೇ ಇಲ್ಲ ನನ್ನ ಜೊತೆಯಲ್ಲಿ ಚಿಕ್ಕ ಹದಿನೆಂಟು ವರ್ಷದ ಹುಡುಗಿ ಅಂತ ಹೇಳಿದ್ದೆ ಮಗು ಜೊತೆ ಇದೆ ಮಗಳ ಇಲ್ಲ ನೋಡಿ ಟೋಟಲ್ ಪ್ಯಾರ್ ಲವ್ ಮೊಹಬತ್ ಎಷ್ಟು ಏನೋ ಇಟ್ಕೊಳ್ಳಿ ಅದಕ್ಕಿರೋ ತಾಕತ್ತು ಅದಕ್ಕಿರೋ ವ್ಯಾಲ್ಯೂನೇ ಬೇರೆ ಅದಕ್ಕೆ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ